ಎಲ್ರಿಗೂ ನಮಸ್ಕಾರ ಅಂತ ನಿಮಗೆಲ್ಲ ಗೊತ್ತಿದೆ ಆದ್ರೆ ಅದನ್ನ ಥಿಯೇಟರ್ ಅಲ್ಲಿ ಜನ ಬರೋ ತರ ಮಾಡೋದು ಇವತ್ತು ಟೈಗರ್ ಪ್ರಭಾಕರ್ನ ನೀವು ನೋಡಿಲ್ಲ ನಮ್ಮ ಯಜಮಾನ್ ಸುಧೀರ್ ಅವರು ಅವರು ಒಟ್ಟೊಟ್ಟಿಗೆ ಪಾಠ ಮಾಡಿದವರು ಆ ಟೈಗರ್ ಪ್ರಭಾಕರ್ ಬಂದು ಆ ಬಾಡಿ ಹಿಂಗ್ ನಿಂತ ಅಂದ್ರೆ ಜನ ತಮ್ ಗೊತ್ತಿದ್ದ ಚಪ್ಪಾಳೆ ತಡ್ತಾನೆ ಇರೋರು ಅವರನ್ನು ನೀವು ನೋಡಿಲ್ಲ ಸೊ ಅವ್ರ ಮಗ ಇವತ್ತು ಬಾಡಿ ಹಿಡ್ಕೊಂಡು ನಿಂತ ಅಂತಂದ್ರೆ ಟೈಗರ್ ಪ್ರಭಾಕರ್ ಬಂದಿದಾರಂತೆ ಮತ್ತೆ ಒಂದ್ಸರಿ ಎಲ್ಲರಿಗೂ ಜ್ಞಾಪ್ಕ ಬರ್ತಾ ಇದ್ದಾರೆ ಅದ್ಭುತವಾಗಿ ಪಾತ್ರ ಮಾಡಿದ್ದಾರೆ ಮಾವಿನ ಈ ಮಾವಿನ ಹಣ್ಣೆ ಹುಟ್ಟೋದು ಪ್ರಭಾಕರ್ ಹೊಟ್ಟೆಯಲ್ಲಿ ವಿನೋದ್ ಪ್ರಭಾಕರೇ ಹುಟ್ಟೋದು ಅವ್ರ ಪಾತ್ರಗಳನ್ನೆಲ್ಲ ನಾವು ನೋಡಿದೀವಿ ಆ ಅಣ್ಣ ನಡೆಯೋದು ಆ ಹಣ್ಣ ಊಟ ಮಾಡೋ ಸ್ಟೈಲು ಎಲ್ಲ ನಮಗೆ ಗೊತ್ತು ಸೊ ಇವತ್ತು ಅವನಿಗೆ ಗೊತ್ತಿಲ್ಲದೆ ಆ ಜೀನ್ಸ್ ಅವನಲ್ಲಿ ಕಾಣ್ತಾ ಇದೆ ಅದ್ಭುತವಾದ ನಟ ಆಗ್ತಾ ಇದೆ ಸೊ ಅವರು ಅವರಿಗೆಲ್ಲ ನೀವು ಮೀಡಿಯಾದವರು ಸ್ಫೂರ್ತಿ ಕೊಟ್ಟು ಟಾಣಿ ಕೊಟ್ಟು ಅವ್ರನ್ನ ಬೆಳೆಸ್ಬೇಕು ಇನ್ನ ಶ್ರುತಿ ಮ್ಯಾಮ್ ಚಿತ್ರ ನೋಡಬೇಕು ಅಂದ್ರೆ ಎಲ್ಲರೂ ಖರ್ಚು ಬಿಡ್ಕೊಂಡೇ ಹೋಗೋದು ಖರ್ಚು ಬಿಟ್ಕೊಂಡು ಹತ್ಕೊಂಡು ಹತ್ಕೊಂಡು ಕಣ್ಣೆಲ್ಲ ಉರಿಸ್ಕೊಂಡ್ ಬರೋದು ಇವತ್ತು ಅವರು ಡಾನು ನಾನು ಶುದ್ಧಿ ಅಳಬುರುಕಿ ಅಲ್ಲ ನಾನು ಡಾನು ಅನ್ನೋದು ತೋರಿಸ್ಕೊಟ್ಟಿದ್ದಾರೆ ಸೊ ಅದು ಕಲಾವಿದನಲ್ಲಿ ಇರೋ ಒಂದು ಟ್ಯಾಲೆಂಟ್ ಕಲೆ ಅದಕ್ಕೆ ಯಾವ ಶಕ್ತಿಯೂ ಬೇಕಾಗಿಲ್ಲ ಅದಕ್ಕೆ ಕಲಾವಿದರನ್ನ ಎಲ್ಲರೂ ಗಂಧರ್ವರು ಅಂತ ಕರೀತಾರೆ ಇವರೆಲ್ಲ ಗಂಧರ್ವರು ಇನ್ನ ನಮ್ಮ ಸೊಸೆಯ ಬಗ್ಗೆ ನಾನು ಏನ್ ಹೇಳ್ಬೇಕಾಗಿಲ್ಲ ಮುದ್ದು ಮುದ್ದಾಗಿನೂ ಮುದ್ದುಗಿಳಿದ್ದೀವಿ ಅವಳದು ದೇವ್ರು ಒಳ್ಳೇದು ಅದರಲ್ಲಿ ಅದರಲ್ಲಿ ಸಮುದ್ರ ಪಾಠ ಮಾಡಿದವರು ಎಕ್ಸ್ಟ್ರಾ ಆರ್ಡಿನಾರಿ ಮಾಡಿದ್ದಾರೆ ಆ ಶ್ರೀನಗರ ಮುಖ್ಯವ್ರು ಇವರೆಲ್ಲರಿಗೂ ದೇವರ ಆಶೀರ್ವಾದ ಸಿಗ್ಲಿ ಆ ರಾಘವೇಂದ್ರ ಸ್ವಾಮಿ ಇವ್ರನ್ನೆಲ್ಲ ಎಲ್ಲ ಹೋಯ್ತಾನೆ ಯಾಕಂದ್ರೆ ಬೇಡ್ರಿ ಕಣ್ಣಪ್ಪ ಮಾಡುವಾಗ ರಾಜ್ಕುಮಾರ್ ಅವ್ರಿಗೂ ಎರಡೆರಡು ಎರಡು ದಿವಸ ಹುಷಾರೇ ಕೊಡ್ತಾ ಇರ್ಲಿಲ್ವಂತೆ ಇದು ಏನ್ ಪಿಕ್ಚರ್ ಮಾಡ್ತಾ ಇದಾರೆ ನನಗೆ ಅಂತ ಬೇಜಾರು ಮಾಡ್ಕೊಂಡಿರೋ ದಿನಗಳನ್ನ ನಾವು ನೋಡಿದಿವಿ ಇವತ್ತು ಆ ಬೇಡ್ರ ಕಣ್ಣಪ್ಪ ಅವರಿಗೆ ಆಶೀರ್ವಾದ ಮಾಡಿದ ಈ ಮಾದೇಶ ಇವರಿಗೆ ಆಶೀರ್ವಾದ ಅದಕ್ಕೆ ಮಾದೇಶ

la ¡Ahora! ¡Ahora! la